ಕೇವಲ ಅವರು ಮಾತ್ರ ದೀರ್ಘಾಯುಷಿಗಳಲ್ಲ, ಹೊರತು ಅವರನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಕ್ಕಂಥ ಪ್ರತಿಯೊಬ್ಬ ಭಕ್ತನಿಗೂ ಕೂಡ ಜಾತಿ, ಮತ, ಪಂಥ ಇದು ಯಾವುದನ್ನೂ ಕೂಡ ಎಣಿಸದೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ ಪ್ರತಿಯೊಬ್ಬ ಭಕ್ತನಿಗೂ ಕೂಡ ಉತ್ತಮವಾದ ಆಯುಷ್ಯವನ್ನ, ಉತ್ತಮವಾದ ಆರೋಗ್ಯವನ್ನ ಕೊಡ್ತಕ್ಕಂಥ ಮಹಾ ಕರುಣಾಳುಗಳು ಅಂತ ಹೇಳಿದ್ರೆ ಅದು ರಾಘವೇಂದ್ರ ತೀರ್ಥರು. ಇಂತಹ ರಾಘವೇಂದ್ರ ತೀರ್ಥರಿಗೆ ನಾವೇನ್ ಪ್ರಾರ್ಥನೆ ಮಾಡಬೇಕು? ನಮಗೂ ಕೂಡ ಉತ್ತಮವಾದ ಆಯುಷ್ಯವನ್ನ ಕೊಟ್ಟು, ಉತ್ತಮವಾದ ಆರೋಗ್ಯವನ್ನ ಕೊಟ್ಟು, ನಮ್ಮಿಂದಲೂ ಕೂಡ ನಿಮ್ಮಷ್ಟು ಸಾಧನೆ ನೂರಾರು ಜನ್ಮ ಎತ್ತಿದರೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ ನೀವು ನಡೆದ ದಾರಿಯಲ್ಲಿ ನಮ್ಮನ್ನು ಮುನ್ನಡೆಸಿಕೊಂಡು ಹೋಗಿ ಅನ್ನುವಂತಹ ಒಂದು ಪ್ರಾರ್ಥನೆಯನ್ನು ನಾವು ಮಾಡಿದರೆ ನಿಶ್ಚಯವಾಗಿಯೂ ಕೂಡ ಆ ರಾಘವೇಂದ್ರ ತೀರ್ಥರು ನಮಗೆ ಅನುಗ್ರಹವನ್ನು ಮಾಡ್ತಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾ ರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಘವೇಂದ್ರ ತೀರ್ಥರ ಸಹಸ್ರ ನಾಮ ಚಿಂತನಾ ಯಜ್ಞದಲ್ಲಿ ಇವತ್ತಿನ ದಿನ ಇನ್ನೊಂದು ರಾಘವೇಂದ್ರ ತೀರ್ಥರ ಒಂದು ಔದಾರ್ಯ ಎಷ್ಟಿದೆ ಅನ್ನೋದನ್ನ ತಿಳಿಸ್ತಕ್ಕಂತಹ ಒಂದು ನಾಮ.
ಓಂ ದೀರ್ಘಾಯುಷ್ಯಪ್ರದಾಯ ನಮಃ.
ರಾಯರು ಸ್ವಯಂ ತಾವು ದೀರ್ಘಾಯುಷಿಗಳು. ತಮ್ಮ ಪಾಂಚಭೌತಿಕ ದೇಹದಿಂದ ಆ ಶತಮಾನದಲ್ಲಿ ಮೂರು ಶತಮಾನಗಳ ಹಿಂದೆ ಇರ್ತಕ್ಕಂಥ ಜನರ ಕಣ್ಣಿಗೆ ಕಂಡರೂ ಕೂಡ ಆಗ ಕೇವಲ ತಮ್ಮ ಭೌತಿಕ ದೇಹವನ್ನ ಪ್ರದರ್ಶಿಸ್ತಾ ಇದ್ದ ರಾಯರು ಇವತ್ತಿನ ದಿನ ಬೃಂದಾವನದಲ್ಲಿ ಸನ್ನಿಹಿತರಾಗಿ ಪ್ರತಿಯೊಬ್ಬ ಭಕ್ತನಿಗೂ ಕೂಡ ತಮ್ಮ ಅಲೌಕಿಕವಾದ ದಿವ್ಯ ದೇವತಾ ಶರೀರವನ್ನ ಇವತ್ತಿನ ದಿನ ತಮ್ಮ ಭಕ್ತರಿಗೆ ತೋರಿಸ್ತಕ್ಕಂಥವರಾಗಿದ್ದಾರೆ. ಮಹಾಕರುಣಾಳುಗಳು ರಾಘವೇಂದ್ರ ತೀರ್ಥ. ಹಾಗಾಗಿ ಕೇವಲ ತಾವು ಮಾತ್ರ ದೀರ್ಘಾಯುಷಿಗಳಾಗಲಿಲ್ಲ, ಭೌತಿಕ ದೇಹದಿಂದಲೋ ಅಥವಾ ಬೃಂದಾವನದಲ್ಲಿ ಸನ್ನಿಹಿತರಾಗಿ ಭಗವಂತನ ಉಪಾಸನೆಯನ್ನ ಮಾಡ್ತಾ ತಾವು ಮಾತ್ರ ದೀರ್ಘಾಯುಷಿಗಳಾಗಿ ಸ್ವಾರ್ಥಿಗಳಾಗ್ಲಿಕ್ಕೆ ಹೋಗ್ಲಿಲ್ಲ ರಾಘವೇಂದ್ರ ತೀರ್ಥ. ಅವರು ಹೇಗೆ ದೀರ್ಘಾಯುಷಿಗಳಾದರೋ ಹಾಗೆ ತಮ್ಮ ಭಕ್ತರಿಗೂ ಕೂಡ, ತಮ್ಮನ್ನ ಉಪಾಸನೆ ಮಾಡ್ತಕ್ಕಂಥ, ಆರಾಧನೆ ಮಾಡ್ತಕ್ಕಂಥ ಭಕ್ತರಿಗೂ ಕೂಡ ದೀರ್ಘಾಯುಷ್ಯವನ್ನ ಕೊಟ್ಟು ಸಲಹತಕ್ಕಂಥ ಮಹಾಕರುಣಾಳುಗಳು ಅಂತ ಹೇಳಿದ್ರೆ ಅದು ರಾಘವೇಂದ್ರ ತೀರ್ಥ. ಆಯುಷ್ಯ ಇದ್ರೆ ಇವತ್ತಿನ ದಿನ ಏನಾದರೂ ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ? ಆಯುಷ್ಯವೇ ಇಲ್ಲ, ಏನ್ ತಾನೇ ಸಾಧನೆಯನ್ನು ಮಾಡ್ಲಿಕ್ಕೆ ಸಾಧ್ಯ? ಕೆಲವರೆಲ್ಲ ನೂರಾರು ವರ್ಷ ಬದುಕಿರ್ತಾರೆ, ಬದುಕಿದ್ದು ಪ್ರಯೋಜನಕ್ಕಿಲ್ಲದೆ ಇರ್ತಕ್ಕಂತಹ ಆಯುಷ್ಯ ಅಂತಾದ್ರೆ ಅಂಥ ಆಯುಷ್ಯವನ್ನು ಯಾವತ್ತೂ ಕೂಡ ಬೇಡ್ಲಿಕ್ಕೆ ಹೋಗ್ಬಾರ್ದು. ಬೇಡಿದರೆ ಬೇಡುವೆ ಎನ್ನೊಡೆಯನ ಬೇಡುವೆ ಎನ್ನುವ ಮಾತಿನಂತೆ ಪರಮಾತ್ಮನನ್ನ ಪ್ರಾರ್ಥನೆ ಮಾಡಿ ಸದಾ ಕಾಲ ನಾನು ಬದುಕಿದ ಪ್ರತಿಯೊಂದು ಕ್ಷಣವೂ ಕೂಡ ಸಾರ್ಥಕ ಆಗುವಂತೆ ನೀನ್ ಅನುಗ್ರಹ ಮಾಡಬೇಕು. ಯಾಜ್ಞೀಯ ಮಂತ್ರೋಪನಿಷತ್ತು ನಮಗೆ ತಿಳಿಸಿಕೊಡತ್ತೆ, ಕುರುವನ್ನೇ ವೇಹ ಕರ್ಮಾಣಿ ಜಿಜೀವಿಷೇ ಛತಗುಂ ಸಮಾಹ. ಬದುಕಬೇಕು ಅಂತ ಹೇಳುತ್ತೆ, ನೂರು ವರ್ಷ ಬದುಕಬೇಕು ಅಂತ ಹೇಳುತ್ತೆ ಜಗತ್ತಿನಲ್ಲಿ. ಸುಮ್ ಸುಮ್ನೆ ದಂಡ ಪಿಂಡ, ಭೂಮಿಗೆ ಭಾರ, ಅನ್ನಕ್ಕೆ ದಂಡ ಅನ್ನೋ ಅರ್ಥದಲ್ಲಿ ನೀನು ಜೀವನವನ್ನ ಸವೆಸಬೇಡ. ಕುರುವನ್ನೇವೇಹ ಕರ್ಮಾಣಿ ಇಹ ಕರ್ಮಾಣಿ ಕುರುವನ್ನೇವ, ಬದುಕಿರೋ ತನಕ ಈ ಜಗತ್ತಿನಲ್ಲಿ ನೀನು ಕರ್ಮಾಚರಣೆಗಳನ್ನು ಮಾಡ್ತಾನೆ ಬದುಕು ಅಂತ ಹೇಳುತ್ತೆ. ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತ್ಯಕರ್ಮಕೃತ್ ಎನ್ನುವ ಕೃಷ್ಣ ಪರಮಾತ್ಮನ ಮಾತಿನಂತೆ ಪ್ರತಿಯೊಬ್ಬ ಜೀವಾತ್ಮನೂ ಕೂಡ ತಾನು ಬದುಕಿರೋ ತನಕ ಕ್ರಿಯಾಶೀಲ ವ್ಯಕ್ತಿತ್ವ ತನ್ನಲ್ಲಿ ರೂಪಿಸಿಕೊಳ್ಳಬೇಕು ಅನ್ನುವಂತಹ ಒಂದು ಉತ್ತಮ ಸಂದೇಶವನ್ನ ಕೃಷ್ಣ ಪರಮಾತ್ಮ ಇವತ್ತಿನ ದಿನ ಗೀತೆಯಲ್ಲಿ ತೋರಿಸಿಕೊಟ್ಟಿದ್ದಾನೆ. ಉಪನಿಷತ್ತುಗಳು ಕೂಡ ಇದನ್ನೇ ಸಾರ್ತಾ ಇದ್ದಾವೆ. ಹಾಗಾಗಿ ಮನುಷ್ಯ ಇವತ್ತಿನ ದಿನ ತಾನು ಬದುಕಬೇಕು ಅಂತಾದ್ರೆ ಅವನಿಗೊಂದು ಆಯುಷ್ಯ ಅನ್ನೋದು ಬೇಕೇ ಬೇಕು ಅಂತ ಹೇಳುತ್ತೆ. ರಾಯರನ್ನ ಇವತ್ತಿನ ದಿನ ನಾವು ನೆನೆಸ್ಕೊಳ್ತೇವೆ, ವಾದಿರಾಜ ತೀರ್ಥರಂಥ ಮಹಾನುಭಾವರನ್ನ ಇವತ್ತಿನ ದಿನ ನೆನೆಸ್ಕೋತೇವೆ, ವ್ಯಾಸತೀರ್ಥರಂಥ ಪ್ರಭುಗಳನ್ನ ನಾವು ಇವತ್ತಿನ ದಿನ ಸಮಾಜ ನೆನೆಸಿಕೊಳ್ಳುತ್ತೆ. ಯಾಕೆ? ಅವರು ತಮ್ಮ ಜೀವಿತಾವಧಿಯಲ್ಲಿ ಉತ್ತಮವಾದ ಆಯುಷ್ಯವನ್ನ ಪಡೆದುಕೊಂಡು ಅಕಾಲಿಕವಾಗಿ ಉಂಟಾಗುವ ಅವಘಡಗಳಿಗೆ ಒಳಗಾಗದೆ ಉತ್ತಮ ರೀತಿಯಾಗಿ ಸಾಧನೆಯನ್ನ ಮಾಡಿ ತೋರಿಸಿದರು. ಹಾಗಾಗಿ ನಮಗೂ ಆಯುಷ್ಯ ಇದೆ ಅಂತಾದ್ರೆ ಅವರು ಮುನ್ನಡೆದ ಮಾರ್ಗದಲ್ಲಿ ನಮಗೂ ಕೂಡ ಇವತ್ತಿನ ದಿನ ನಡೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದರೊಬ್ಬ ಸುಭಾಷಿತಕಾರ ಹೇಳ್ತಾನೆ, ತುಂಬಾ ಒಳ್ಳೆ ವ್ಯಕ್ತಿತ್ವ ಇರತಕ್ಕಂಥ ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಉತ್ತಮ ಸಜ್ಜನನಾಗಿರ್ತಕ್ಕಂಥ ವ್ಯಕ್ತಿ, ಅವನಿಗೆ ಜೀವನದಲ್ಲಿ ಮೂರಲ್ಲಿ ಒಂದು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾನೆ. ಒಂದೋ ಕಡು ದಾರಿದ್ರ್ಯ, ವಿದ್ಯಾವಂತನಾಗಿ ಸಜ್ಜನನಾಗಿದ್ರೆ ಒಂದೋ ಕೆಟ್ಟ ಬಡತನ, ಅಥವಾ ಮಕ್ಕಳನ್ನೇ ಪರಮಾತ್ಮ ಕೊಡದೆ ಇರೋದು. ಇವೆರಡೂ ಇಲ್ಲದೆ ಇದ್ರೂ ಕೂಡ ಒಂದನ್ನಂತೂ ಪರಮಾತ್ಮ ಕೊಟ್ಟೇ ಕೊಡ್ತಾನೆ, ಬೇಗ ಮರಣ ಕೊಟ್ಟು ಬಿಡ್ತಾನೆ. ಹಾಗಾಗಿ ಆಯುಷ್ಯವೇ ಇಲ್ಲ ಅಂತಾದ್ರೆ ಜೀವನದಲ್ಲಿ ಇವತ್ತಿನ ದಿನ ಯಾವ ಸಾಧನೆಯೂ ಕೂಡ ನಮ್ಮಿಂದ ನಡೆಯಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೋಸ್ಕರವೇ ಅನೇಕ ಜ್ಯೋತಿಷ್ಕರ ಸಂಪರ್ಕವನ್ನ ಮಾಡಿದ ಸಂದರ್ಭದಲ್ಲಿ ಅಕಾಲಿಕವಾದ ಮರಣ ಸಂಭವಿಸಿದರೆ, ಸಂಭವಿಸುವ ಸೂಚನೆಗಳಿದ್ದರೆ, ಆಗ ಅವರು ಹೇಳತಕ್ಕಂಥ ಮಾತು, ಆಯುಷ್ಯ ಮಂತ್ರ ಹೋಮವನ್ನ ಮಾಡಿಸಿ ಅಥವಾ ಮೃತ್ಯುಂಜಯ ಹೋಮವನ್ನ ಮಾಡಿಸಿ ದೀರ್ಘವಾದ ಆಯುಷ್ಯ ನಿಮಗೆ ಜೀವನದಲ್ಲಿ ಪ್ರಾಪ್ತಿ ಆಗತ್ತೆ. ವೇದ ಮಂತ್ರ ಕೊಂಡಾಡ್ತಕ್ಕಂಥ ಮಾತು, ಇದಂ ಯಶಸ್ಯಂ ಆಯುಷ್ಯಂ ಇದಂ ನಿಶ್ರೇಯಸಂ ಪರಂ ಧನ್ಯಂ ಯಶಸ್ಯಂ ಆಯುಷ್ಯಂ ಸ್ವರ್ಗ್ಯಂಚಾತಿಥಿ ಪೂಜನಂ. ನಮಗೆ ಆಯುಷ್ಯ ಗಟ್ಟಿ ಇದ್ದರೆ ನಮ್ಮ ಜೀವನದಲ್ಲಿ ನಾವು ಏನೇನ್ ಮಾಡಿಕೊಳ್ಳಬಹುದು ಅಥವಾ ಏನೇನು ಸಾಧನೆಯನ್ನ ಮಾಡಬಹುದು. ಇದಂ ಯಶಸ್ಯಮಾಯುಷ್ಯಂ, ಜೀವನದಲ್ಲಿ ಉತ್ತಮವಾದ ಯಶಸ್ಸನ್ನ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗತ್ತಂತೆ ದೀರ್ಘ ಆಯುಷ್ಯ ಇದ್ದರೆ. ಅಥವಾ ನಿಶ್ರೇಯಸಂ ಪರಂ, ಉತ್ತಮವಾದ ಆಯುಷ್ಯ ನಮಗೆ ಇತ್ತು ಅಂತಾದರೆ ಮೋಕ್ಷಕ್ಕೆ ಹೋಗಲಿಕ್ಕೆ ಬೇಕಾದಷ್ಟು ಸಮಯವನ್ನ ನಾವು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಧನ್ಯಂ ಯಶಸ್ಯಂ ಆಯುಷ್ಯಂ ಸ್ವರ್ಗ್ಯಂಚ ಅತಿಥಿ ಪೂಜನಂ, ಸ್ವರ್ಗಕ್ಕೆ ಹೋಗ್ಲಿಕ್ಕೆ ದಾರಿ ಆಗತ್ತೆ, ಅಥವಾ ಮೋಕ್ಷಕ್ಕೆ ಸಾಧನೆಯನ್ನು ಮಾಡಿಕೊಡ್ಲಿಕ್ಕಾಗತ್ತೆ, ಅಥವಾ ಆಯುಷ್ಯ ಗಟ್ಮುಟ್ಟಾಗಿರೋ ತನಕವೂ ಕೂಡ ದೇವತಾ ಸತ್ಕಾರ, ಅತಿಥಿಗಳ ಸತ್ಕಾರವನ್ನ ಮಾಡಿ ಅದರಿಂದಲೂ ಕೂಡ ಪುಣ್ಯವನ್ನ ಸಂಪಾದನೆ ಮಾಡಿಕೊಳ್ಳಲಿಕ್ಕೆ ಇವತ್ತಿನ ದಿನ ಅವಕಾಶ ಇದೆ. ದೇವ್ರು ಎಲ್ಲಾ ಕೊಟ್ಟ, ಆಯುಷ್ಯವನ್ನೇ ಕೊಡ್ಲಿಲ್ಲ ಅಂತಾದ್ರೆ ತಗೊಂಡೇನ್ ತಾನೇ ಮಾಡ್ಲಿಕ್ಕೆ ಸಾಧ್ಯ. ಹಾಗಾಗಿ ರಾಘವೇಂದ್ರ ತೀರ್ಥರಂತ ಮಹಾ ತಪಸ್ವಿಗಳು ಇವತ್ತಿನ ದಿನ ಬೃಂದಾವನದಲ್ಲಿ ಇಂದಿಗೂ ಕೂಡ ಸನ್ನಿಹಿತರಾಗಿ ಅವ್ಯಕ್ತರಾಗಿ ಇವತ್ತಿನ ದಿನ ನಮ್ಮ ಕಣ್ಣ ಮುಂದೆ ತೆರೆದುಕೊಳ್ತಾ ಇದ್ದಾರೆ. ಕೇವಲ ಅವರು ಮಾತ್ರ ದೀರ್ಘಾಯುಷಿಗಳಲ್ಲ, ಹೊರತು ಅವರನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಕ್ಕಂಥ ಪ್ರತಿಯೊಬ್ಬ ಭಕ್ತನಿಗೂ ಕೂಡ ಜಾತಿ, ಮತ, ಪಂಥ ಇದು ಯಾವುದನ್ನೂ ಕೂಡ ಎಣಿಸದೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ ಪ್ರತಿಯೊಬ್ಬ ಭಕ್ತನಿಗೂ ಕೂಡ ಉತ್ತಮವಾದ ಆಯುಷ್ಯವನ್ನ, ಉತ್ತಮವಾದ ಆರೋಗ್ಯವನ್ನ ಕೊಡ್ತಕ್ಕಂಥ ಮಹಾ ಕರುಣಾಳುಗಳು ಅಂತ ಹೇಳಿದ್ರೆ ಅದು ರಾಘವೇಂದ್ರ ತೀರ್ಥರು. ಇಂತಹ ರಾಘವೇಂದ್ರ ತೀರ್ಥರಿಗೆ ನಾವೇನ್ ಪ್ರಾರ್ಥನೆ ಮಾಡಬೇಕು? ನಮಗೂ ಕೂಡ ಉತ್ತಮವಾದ ಆಯುಷ್ಯವನ್ನ ಕೊಟ್ಟು, ಉತ್ತಮವಾದ ಆರೋಗ್ಯವನ್ನ ಕೊಟ್ಟು, ನಮ್ಮಿಂದಲೂ ಕೂಡ ನಿಮ್ಮಷ್ಟು ಸಾಧನೆ ನೂರಾರು ಜನ್ಮ ಎತ್ತಿದರೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ ನೀವು ನಡೆದ ದಾರಿಯಲ್ಲಿ ನಮ್ಮನ್ನು ಮುನ್ನಡೆಸಿಕೊಂಡು ಹೋಗಿ ಅನ್ನುವಂತಹ ಒಂದು ಪ್ರಾರ್ಥನೆಯನ್ನು ನಾವು ಮಾಡಿದರೆ ನಿಶ್ಚಯವಾಗಿಯೂ ಕೂಡ ಆ ರಾಘವೇಂದ್ರ ತೀರ್ಥರು ನಮಗೆ ಅನುಗ್ರಹವನ್ನು ಮಾಡ್ತಾರೆ ಅನ್ನುವ ಒಂದು ಉತ್ತಮ ಚಿಂತನೆಯನ್ನ ಈ ನಾಮದಲ್ಲಿ ನಾವು ಮಾಡಬಹುದಾಗಿದೆ.